ಅಲ್ಲ, ನನಗ ಸಿಟ್ಟಾಗಬೇಡ, ನಿನಗೂ ಮಾಮ ಅರ್ಥನತ್ತನ್ನು ಅಂದಳು.
ಹಾ,
ನನಗ ಅಣ್ಣನ ನಡಿತೈತಿ, ಮುತ್ತು ಹಳ್ಯಾಳ ಗಟ್ಟ ಮಾಮ ಅನ್ನ.
ಅವ್ ನನಗೂ ಅಣ್ಣ ಅಣ್ಣ ನಡೀತೈತಿ. ನಮ್ಮ ಮುತ್ತು ಮಾಮಗಟ್ಟ ಮಾಮ ಅಣ್ಣನೇ. ನಾ ನೋಡುವ ಅಣ್ಣ ಅಂದ್ರ ಮನಿತನ ಬಿಡ್ತೀನಿ.
ನೋಡ್ರಿ ಹೆಂಗಿದೆ ರೀ ಮೊದಲ್ ಮಾವಗಳು ಅನ್ಸ್ಕೊಂಡು.
ನಾ ಹೇಳೋದ್ ನಾ ಹೇಳೋದ್ ಕೇಳ್ರಿಲಿ, ಮಾವ ಅಣ್ಣ ಅಂದ್ರ ಮನಿತನ ಬಿಡ್ತನು. ಮಾಮ ಅಂದಿ
ಡೈರೆಕ್ಟ್
ಬೇಕಾದಾಗ ಮಾವ.
ಬ್ಯಾಡಾದಾಗ ಯಾವ
ಅವ ಹೆಂಗದಾನ ಗೊತ್ತ? ನೋಡ್ತಾನ ನೋಡ್ತಾನ, ಇಲ್ಲಂದ್ರ ಡೈರೆಕ್ಟ್
ಅಲ್ಲೋ ಬಾಯ್ ಅಣ್ಣ, ನೀ ಏನ್ ತಲೆ ಕೆಡ್ಸೋಬೇಡ.
ಏ ಇಲ್ಲ, ಬಾ ಸಂಬಾಯ್ತದ, ನಾ ಆತರ ಇಲ್ಲ. ಹಾ
ಈಗ ನಮ್ಮ ಮಾಲಕಂದ ಒಂದ್ ಚಿಂತೆ ಐತೈತಿ, ರೊಕ್ಕ ಕೊಟ್ಟು ಕರೆಸ್ತೇವನ ತೋರ್ಯಾಡತ್ಯಾರ ಇವ್ರ ಅಂತ ಅನ್ಕೊಂಡ ಆತಾನು. ಅಣ್ಣ ನಾವೇನು ಮಾಡೋದಿಲ್ಲ, ಹೋಗುವಾಗ ನಿನಗ ಕೊಟ್ಟು ಹೊಕ್ಕಿವಿ
ಇರ್ಲಿ. ಬಾಯ್ ಲವಿ, ನಮ್ಮ ಮಾಮನ ಮಗದಾಗ ಮ್ಯಾಲಟ್ಟ ಆಕಳ ಗುಣ ಇರ್ಬೋದು,
ಒಳಗ.
ಕಾಲ್ ಕೆದರಿ ನಿತ್ತಂದ್ರ
ಏ ಇಲ್ಲ,
ಬೆದರಿ ಓಡ್ಬೇಕ, ಅಡ್ಡ ಬೀರ್ಸದ ಮತ್ತ
ನಾ ಆತರ ಬೆಳೆಸಿಲ್ಲ ಅವನಿಗೆ.
ಏ ಬಾಯ್ಲ್ ಬಾಳ್ ಮಾತಾಡತ್ತಿ ಬಾಯ್.
ಆತರ ಸಂಬಾಯ್ತ
ನಾನು ಎಷ್ಟೊತ್ತನ
ಕಟ್ ಕಟ್ ಮಾಡಿ
ಹುಡುಗಗ,
ಮಾತಾಡ್ಬೇಡ ಸುಮ್ಮನೆ.
ಹಾಕಿರ್ತ ಮತ್ತ.
ಸಂಬಾಯ್ತ ಹುಡುಗಗ ಆತರ ಅದು ತಪ್ಪ.
ತಡೇ, ನಿನಗೇನಾಗ್ಬೇಕು?
ನನ್ನ ಮಗ ಆಗ್ಬೇಕು ಮುತ್ತು.
I can't believe this.
ನಾ ಆತರ ಬೆಳೆಸಿಲ್ಲ ಅವನಿಗೆ. ಹಾ, ಬಾಳ ಸಂಬಾಯ್ತದನವ
ಏಯ್ ನಿನಗೇನಾಗ್ಬೇಕು?
ನನ್ನ ಮಗ.
ಹ್ಯಾಂಗ ಜೆರಾಕ್ಸ್ ಮಿಷನ್ ಪ್ಯಾನ್ ಕಾರ್ಡ್ ಇಟ್ರ ಪ್ಯಾನ್ ಕಾರ್ಡ್ ಬರ್ತಾನ, ಬಟ್ ಆಧಾರ್ ಕಾರ್ಡ್ ಬರ್ತಂದ್ರ ನನಗೆ ಯಾಕ ಡೌಟ್ ಅಪ್ಪ.
ಮಗನೇ, ನಿನ್ನ ಎತ್ತು ನಿನ್ನ ಗಾಂಡೀವ, ನೀ ಅಂಜಬಾರ್ದು, ಯಾವತ್ತು ಮುಂದಿರ್ಬೇಕು ನೀ.
ಮಗನೇ ಎತ್
ಏ ನಿಮ್ಮವನ ಅಲ್ಲಿ ಎಲ್ಲಿ ಬೇಕಾದಲ್ಲಿ ಎತ್ತಾರಣ ಸುಮ್ಕೊಂಡ್ರು.
ಅವ್ವ ಮಗ ಕೂಡ್ ಇಬ್ರು ಕೂಡ್ಯಾರು, ಜಗಳದ ಜಗದಾಳದಾಗ ದಡಿಗೆ ಎಬ್ಸ್ಯಾರು.
ಈಗ ನೀನು ನೀನು ಮಗ ಆಗ್ಬೇಕ್ ನಿಂಗ, ಇವಿರು ಏನಾಗ್ಬೇಕು? ಹಿಡ್ಕೊ ಇಲ್ಲಿ ಮೈಕ್.
ಹಾ, ಹಳೆ ಆಗ್ಬೇಕು.
ನಾ
ನೀನು ಹಳೆ ಆತಿ. ಏ, ಅಣ್ಣ ಆತೀನಿ.
ಹಂಗಂದ್ರ
ಏ, ಇಲ್ಲ, ನನ್ನ ಮಗ ಹಳೆಯ ಅಣ್ಣ.
ನಾ ನಿನಗ ಅಣ್ಣ, ಅವ ನಿನಗ, ಮತ್ ನಾವಿಬ್ರು ಅಣ್ಣ ಮಾತೀವಲ್ಲ.
ಹೌದು, ಹಳೆಯ
ಹಳೆ ಅಲ್ಲ ಮಗಳ ಗಂಡ. ಹಾ ಮತ್ ಸೇಮ್ ಹೇಳ್ದೆ ನೀ, ಬ್ಯಾರೆ ಏನು ಫರ್ಕ ಇಲ್ಲ. ನಿಂಗ ಮಗ ಆಗ್ಬೇಕು.
ನನ್ನ ಮಗ.
ಹೆಣ್ಣರ ಹಡಿಬೇಕಿಲ್ಲ
ಆ ತರ ಒಬ್ರಿಗೆ ಕಣ್ಣೆತ್ ಕೂಡ ನೋಡಂಗಿಲ್ಲ.
ಆ ಕಣ್ಣೆತ್ ನೋಡಂಗಿಲ್ಲ, ನೋಡಿನಂದ್ರ ಬಿಡಂಗಿಲ್ಲ.
ಇಲ್ಲಿ ತನ ಯಾವ್ದು ಅಟ್ ಚಂದ ಬೆಳೆಸಿ ನಾನು ಆ ತರ ಎಲ್ಲ ಮಂದಿಗೇನ ಅನ್ನಂಗಿಲ್ಲ.
ಹೌದ್ ಹೌದ್, ನೋಡಿದ್ರ ಗೊತ್ತಾಕತಿ ಎಷ್ಟು ಚಂದ ಬೆಳೆಸಿ ಅನ್ನೋದು.
ಹಾ, ಮತ್ತ ಹಾಲ್ ಬಿಟ್ರೆ ಮತ್ತೇನು ಕುಡಂಗಿಲ್ಲವ.
ಆ ಈಗೂ
ಅಲ್ಲ, ಹಾಲಲ್ಲಿ
ಡೈರಿ ಡೈರಿ ಡೈರಿ
ಮುತ್ತನ ಈಗೂ
ಹಾಲೊಳಗೆ ಕೇಸರಿ ಹಾಕಿ ಕುಡಿತಾನವ.
ಏ ಅಲ್ಲ ಬಿಡ, ನಮ್ಮ ಇವರು ನೀ ಹೇಳಪ್ಪ ಜಿ ಹೆಂಗ್ ಕುಡಿಸಾಳಕಿ.
ಹಾಲಲ್ಲಿ ಹೇಲಾಕಿ
ಏ ಇಲ್ಲ,
ಏ ಹೇಳ ಹ್ಯಾಂಡ್ ಯಾಲಕ್ಕಿ ಅದು.
ಆ ಅದು ಯಾಲಕ್ಕಿ, ಹೇಲಕ್ಕಿ ಅಲ್ಲ, ಯಾಲಕ್ಕಿ ಅನ್ಬೇಕದು.
ಓಕೆ, thank you Lakshmavva.
ಹಾ
ಆ ಬೆಂಕಿ ಅಂತ ಮಗನ್ ಹಿಡ್ದಿ.
ಹೌದಲ್ಲ?
ಹುಟ್ಟಿದ ಡೇಟ್ ಆಫ್ ಬರ್ತ್?
ಆ ಅದು ಹದಿನೆಂಟರ ಎಂಬತ್ತರಾಗ.
ಆ ಹದಿನೆಂಟುನೂರ ಎಂಬತ್ತರಾಗ
ಅವಾಗ ನೀರ ಹುಟ್ಟಿದ್ದಿಲ್ಲ.
ಅವ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಎಲ್ಲಿದ್ವಿ ಅನ್ನೋದಾಗ ಗೊತ್ತಿಲ್ಲ. ಹದಿನೆಂಟುನೂರ ಎಂಬತ್ತರಾಗ ನೀ ಏನ್ ಮಾಡಾತಿದ್ದಿಲ್ಲ? ಏ ಆಕೆ ಹೇಳ್ತಾಳ ತಡ್ರಿ.
ಆಹಾ,
ಆ ಹತ್ತೊಂಬತ್ ಆ
ಯಾಕಂದ್ರ ಬಾಳ್ ಬಾಳ್ ವರ್ಷ ಆತಲ್ಲ, ಕನ್ಫ್ಯೂಸ್ ಆಗತೈತಿ ನನಗ.
ನಿನ್ನ ಮಗಂಗ ನಿನಗ ಕನ್ಫ್ಯೂಸ?
ಹೌದು ಹೌದು, ಕನ್ಫ್ಯೂಸ್. ಯಾಕಂದ್ರ ಅವ ಸರ್ಕಾರ ದವಾಖಾನೆ ಹುಟ್ಟ್ಯಾನ.
ತಡಿ ತಡಿ, ಯಾವ ದವಾಖಾನಿ, ಎಲ್ಲೇ, ಯಾವ ತಾಲೂಕ?
ಇಲ್ಲೇ ಅತ್ನಿ ಒಳಗ, ಅತ್ನಿ ಒಳಗ
ಅತನಿ ಒಳಗ ಸಿಜ್ರನ ನಾರ್ಮಲ್
ಅವ ಸಿಂಕೊಳಗ ಬಿದ್ದಾನ.
ಏ ನಿನ್ನ ಅವನ್ ಎದಕ್ ದತ್ತಕ್ ತಗೊಂಡನಂತ ಹೇಳು.
ಸಿಕ್ ಆ ಏ ತಡಿ, ಎಲ್ಲಿ ಏನಂತ?
ನಿನ್ನ ಅವನ್ ಎದಕ್ ಇವ್ಳು ಒದರಾತಿ?
ಅವ ಸಿಂಕೊಳಗ ತಾನಾಗೆ ಬಿದ್ಬಿಟ್ಟ.
ಆ
ಆಕೆ ಹೇಳತ್ತಾಳ ಉದುರಿ ಬಿದ್ದಾನ ಅಂತ ಹೇಳತ್ತಾಳ.
ಬಾಳ ಚಲೋ ನಕ್ಷತ್ರ ಒಳಗ ಹುಟ್ಟಾನವ.
ಯಾವ್ದಿತ್ ನಕ್ಷತ್ರ?
ಮೋಸ್ಟ್ಲಿ ಅಮಾಸಿ ಇತ್ತದ,
ಅವಿ
ಅದಕ್ಕೆ ಸ್ವಲ್ಪ ಕಪ್ಪಾಗಿ ಹುಟ್ಟಾನ ಅಷ್ಟೇ.
ಎಷ್ಟು ತಿಂಗಳ ನೀನು?
ಬ್ಯಾಡ ಬಿಡು, ಆಮ್ಯಾಗ ನಾ ಅವ್ರಿಗೆ ಹೇಳ್ತ ಹೋಗ್ನಿ. ಏ ನಿನ್ನ ಅವನ ಏನ್ರ ಒಂದ್ ಬಿಲ್ಡಪ್ ಕೊಡ್ತಾಳ ಅಂದ್ರ ಅಮಾಸಿಗೆ ಹುಟ್ಟಿಸಿದ ನಾನು.
ಅಲ್ಲ ಬಾಯ್ಲೆ, ಮುತ್ತು ಅನ್ನಾರ್ ಪಪ್ಪ ಏನ್ ಮಾಡ್ತಾನು?
ನೆನಪು ಮಾಡ್ಕೊಳತ್ತಾಳಗಪ್ಪ.
ಅಟಚ್ ಅಣ್ಣ ಡ್ಯಾನ್ಸ್ ಚಲೋ ಐತ್ರಿ, ಆದ್ರ ಒಂದ್ ರಿಕ್ವೆಸ್ಟ್, ನೆಕ್ಸ್ಟ್ ರೌಂಡಿಗೆ ತಿಂಡಿ ಜಾನಪದಕ್ಕೆ ಡ್ಯಾನ್ಸ್ ಮಾಡ್ಬೇಕು ನೀ. ಓಕೆ, ಅದ್ಭುತವಾದ ನೃತ್ಯಗಾರ್ತಿ ಅಣ್ಣ ಎಲ್ಲಿಂದ ಕರ್ಸಿವ? ಪುಣೆ. ಓಕೆ, ಪುಣಾದಿಂದ ಬಂದ್ರು ಕೂಡ ಮಸ್ತ್ ಕನ್ನಡ ಮಾತಾಡ್ತಿ. ಅವರಿಗೆ ನಮ್ಮ ಶೈಲಿ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓಕೆ, ನಮ್ಮ ಜಗದಾಳ್ ಕಾರ್ಯಕ್ರಮದಲ್ಲಿ ಅತ್ಯದ್ಭುತವಾಗಿ ಡ್ಯಾನ್ಸ್ ಮಾಡಿರುವಂತ ನೃತ್ಯಗಾರ್ತಿ, ಒಳ್ಳೆ ಎನರ್ಜಿ ನೃತ್ಯಗಾರ್ತಿ ನಮ್ಮ ಕಲ್ಯಾಣಿ ಒಂದಕ್ಕನ ಹಾಪ ಹಾಪಿ ಆಗ್ಯಾಳ, ಯಾನೇದಕ್ಕೆ ನಕ್ಕಳೇನೋ ಗೊತ್ತಿಲ್ಲ. ಓಕೆ, ನಿನ್ನ ಡ್ಯಾನ್ಸ್ ಅನ್ನ ಮೆಚ್ಚಿ ನಾನು ನನ್ನ ಮನಸ್, ಇದು ನಾಟಕ ಅಲ್ಲ, ನಾ ತಾಳಲಾರಿ ತಾಳಲಾರಿ ಅಂದ್ರೆ ಯಾರು ಕೇಳೋದಿಲ್ಲ. ಹಾ, ಈ ಒಂದು ನೃತ್ಯನ ಮೆಚ್ಚಿ ನಿಮ್ಮೆಲ್ಲರ ಸಮ್ಮುಖದೊಳಗ ಇವತ್ತು ನಾನು ನನ್ನ ಮನಸಾರೆ ಒಬ್ಬರಿಗೆ ಕಲಾ ಕಾಣಿಕೆ ಕೊಡತ್ತೀನಿ. ಯಾಕಂದ್ರ ಅಣ್ಣ ಹೇಳ್ತೀನಿ ತಡ್ರಿ, ನಾ ಒಂದ್ ಎರಡು ನಿಮಿಷ ಟೈಮ್ ಕೊಡ್ರಲ್ಲ. ಹಾ, ಯಾರ ಇನ್ನೂ ಫೋನ್ ಪೇ ಮಾಡೋರಿದ್ರೆ ಮಾಡ್ಬೋದು ಕಲಾ ಕಾಣಿಕೆ. ಯಾಕಂದ್ರ ಸ್ಕ್ಯಾನರ ನಂಬ ಆಹಾ ಈಕೆ ನಂಬರ್ ಕೊಟ್ರಿ ನೀವು ಬೆಳ್ತನ ಮಕ್ಕೊಳೋದಿಲ್ಲ ಅನ್ನೋದು ನನಗೆ ಗೊತ್ತೈತಿ.
ಇವ್ರು ಹೆಂಗ ಮಾಡ್ತಾರ? ನೀ ವಿಡಿಯೋ ಮಾಡವಣಪ್ಪ ಅಂದ್ರ ನಾಳೆ ಮುಂಜಾನೆ ಅಂದ್ರ ಡೈರೆಕ್ಟ್ ಸುಮ್ಮರು ಅಣ್ಣ. ಒಳ್ಳೆ ಅದ್ಭುತವಾದ ನೃತ್ಯಗಾರ್ತಿ ನಮ್ಮ ಶೈಲಿ ಅವರಿಗೆ ನಾಳೆಗೆ ಇದ್ರಾಗ ಚಾಕ್ಲೇಟ್ ತಗೊಂಡ್ ತಿನ್ನ, ಯಾಕಂದ್ರ ಬೆಂಕಿ ಡ್ಯಾನ್ಸ್ ಮಾಡಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈ ಕಲಾ ಕಾಣಿಕೆ ಎಸ್ಪೆಷಲಿ ಮ್ಯೂಸಿಕ್ ಮೈಲಾರಿ ಕೊಟ್ಟಾನ, ನೀನ್ ಅವರಿಗೆ ಧನ್ಯವಾದಗಳನ್ನ ಹೇಳಬೇಕು. ಓಕೆ, ಹಾ ಬೇಡ, ಓಕೆ thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓಕೆ, ಬೆಂಕಿ ಬಿರುಗಾಳಿ ಎಟ್ಟರ ಆಸೆ ಆಯ್ತು ತೋ. ಏ ಮಾತಾಡ
ಧನ್ಯವಾದಗಳು.
ಅಣ್ಣ, ಯಾರಿಗೆ ಹೇಳಿಲ್ಲ ಐಕೆ? ಕೊಟ್ಟಾರ ಹೆಸರು ಹೇಳಬಾ. ಕೊಟ್ಟಾರ ಹೆಸರು ಹೇಳಕ್ಕೆ ಬಿಟ್ಟಾರನ ಅವ್ರು ನಮ್ಮ ನೂರ್ ದಾಟ್ಸೋದಿಲ್ಲ.
Hello hello.
ಸುಮ್ಮನೆ ಯಾರು ಮಾತಾಡ್ಬೇಡ್ರಿ. ಆ ಈ ಮಾತು ಕೇಳಬಾರ್ದಾಗಿತ್ ನಾ. ನಿನ್ನ ಹೆಸರೇನ ಕೇಳ್ತಾಳಾಕೆ. ಹಲ್ಲಿಂದ ದಿಲ್ಲಿವರೆಗೂ ಸಣ್ಣ ಐಕಳಿಂದ ಹಿಡ್ಕೊಂಡು ಎಪ್ಪತ್ತು ವರ್ಷದ ಮುದುಕರವರೆಗೆ ಕೇಳ, ನನ್ನ ಹೆಸರು ಹೇಳ್ತಾರೆ ಏನಪ್ಪಾ? ಇದ್ರ ಮ್ಯಾಗ ಅಣ್ಣ ಅಂದ್ ಎತ್ತ ಹೊಡ ತಗೋತೀನಿ ನಿನ್ನ.
ಮ್ಯೂಸಿಕ್
ಓನ್ಲಿ ಮುತ್ತನಗಟ್ಟ ಅಣ್ಣ ಅನ್ಬೇಕು ನೀ. ವೇರು ವೇರು, ಯಾಕಂದ್ರ ನಮ್ಮ
ಮುತ್ತು ಮಾವ.
ಏಯ್ ಶೈಲ, ಶೈಲ, ಎಲ್ಲರಿಗೂ ಅಣ್ಣ ಅಂತ ಕರೆದ್ಬಿಡು.
ಅಣ್ಣ.
ಆ ಎಲ್ಲರಿಗೂ ಅಣ್ಣ.
ಬೇಕಾದಾಗ ಮಾವ. ಹಾ ಧನ್ಯವಾದಗಳು ಹೇಳ ಕೊಟ್ಟಿವಲ್ಲ.
ಮ್ಯೂಸಿಕ್ ಮೈಲಾರ್ ಮೈಲಾರಿ ಮಾವ ಅವರಿಗೆ ಧನ್ಯವಾದಗಳು.